ಏನನ್ನ ಬಯಸ್ತಾ ಇದ್ದೀರೋ, ನೀವು ಏನು ಆಗೋಗಿದೆ ಅಂತ ನೀವು ಹೇಳ್ತಾ ಇದ್ದೀರೋ ಅದನ್ನ ಆಕರ್ಷಣೆ ಮಾಡುತ್ತೆ. ಅದು ನಿಮಗೆ ಗೊತ್ತಿರಲ್ಲ, ಅದು ನಿಮ್ಮ ಜೀವನದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಿಮ್ಮ ಜೊತೆ ನಾನು ನಂದಿನಿ. ಫ್ರೆಂಡ್ಸ್, ಇವತ್ತೊಂದು ಸೂಪರ್ ಆಗಿರುವಂಥ ಸ್ಪೆಷಲ್ ಆಗಿರುವಂಥ ಟೆಕ್ನಿಕನ್ನು ತಂದಿದ್ದೀನಿ. ಅದಕ್ಕೂ ಮುಂಚೆ ಹೇಳಿ, ನೀವು ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀರಾ, ಅದು ನನಸಾಗಲಿ ಅಂತ ನೀವು ಬೇಡ್ಕೊಂಡಿದ್ದೀರಾ, ಅದು ನಿಮಗೆ ನನಸಾಗ್ತಾ ಇಲ್ವಾ? ಆಗಿದ್ದರೆ ಈ ವಿಡಿಯೋ ನಿಮಗೋಸ್ಕರನೇ, ಕೊನೆಯವರೆಗೂ ನೀವು ನೋಡಲೇಬೇಕು. ಜೊತೆಗೆ Money Attraction ಮತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ಇಂಟ್ರೆಸ್ಟ್ ಇದೆಯಾ? ಹಾಗಿದ್ರೆ ನೀವು ನೋಡಿ, 5 ನಿಮಿಷದಲ್ಲಿ ನೀವು ಮನಿ ಮ್ಯಾನಿಫೆಸ್ಟೇಷನ್ನು, ಮನಿ ಅಟ್ರಾಕ್ಷನ್ನ ನೀವು ಹೇಗೆ ಮಾಡ್ಕೋಬೋದು, ನಿಮ್ಮ ಜೀವನನ ಹೇಗೆ ಬದಲಾಯಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕಿಂದ ಸಂಪತ್ತು ಮತ್ತು ಐಶ್ವರ್ಯನ ಆಕರ್ಷಣೆ ಮಾಡ್ಬೋದು ಅಂತ ನೀವು ನಂಬ್ತೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರನೇ. ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ನಿಮ್ಮ ಜೀವನನೇ ಬದಲಾಗುವಂಥ ವಿಶೇಷವಾದ ಟೆಕ್ನಿಕ್ ಇದೆ ಗಾಯ್ಸ್. ಫ್ರೆಂಡ್ಸ್, ಈ ಟೆಕ್ನಿಕ್ಕನ್ನು ಶುರು ಮಾಡಿದವರೇ, ಕಂಡು ಹಿಡಿದವರೇ ನಿಕೋಲಾ ಟೆಸ್ಲಾ ಅಂತ. ನಿಕೋಲಾ ಟೆಸ್ಲಾ ಅಂತ ಕೇಳಿರ್ತೀರಾ, ಕೇಳಿರಲ್ವೋ? ಒಟ್ಟಿನಲ್ಲಿ ಈಗ ನೀವು ಕೇಳೇ ಕೇಳ್ತೀರಾ. ಈ ಟೆಕ್ನಿಕ್ನ ಕಂಡು ಹಿಡಿದ ಮಹಾನ್ ವ್ಯಕ್ತಿ ಅವರು. ಈ ಟೆಕ್ನಿಕ್ನ ಹೆಸರು 369. 369 ಏನಪ್ಪ ಬರೀ ನಂಬರ್ ಹೇಳ್ತಾ ಇದ್ದೀರಾ ಮೇಡಮ್ ಅಂತೀರಾ? ನಂಬರ್ ಅಲ್ಲ, ಬರೀ ನಂಬರ್ ಅಲ್ಲ ಇದು. ಇದು ನಮ್ಮ ಜೀವನನ, ಇದು ನಮ್ಮ ಪ್ರಪಂಚನ ಆಳ್ತಾ ಇರುವಂಥ ಒಂದು ವಿಶೇಷವಾದ ನಂಬರು. ಇದು ನಮ್ಮ ದೇಹದಲ್ಲಾಗಲಿ ನಮ್ಮ ಜೀವನದಲ್ಲಾಗಲಿ ಪ್ರತಿಯೊಂದು ಕಡೆನೂ ನೀವು ಈ ನಂಬರ್ನ ನೋಡೇ ನೋಡಿರ್ತೀರ. ಆದರೆ ಈ ನಂಬರು ನಮಗೆ ಅಷ್ಟು ನಾಲೆಡ್ಜ್ ಇಲ್ಲದೆ ಇರೋ ಕಾಲದಲ್ಲೇ ಈ ವ್ಯಕ್ತಿ, ಈ ನಿಕೋಲಾ ಟೆಸ್ಲಾ ಅನ್ನೋ ಸೈಂಟಿಸ್ಟು ಈ ನಂಬರ್ ಬಗ್ಗೆ ತುಂಬ ಚೆನ್ನಾಗಿ ನಾಲೆಡ್ಜನ್ನು ಬೆಳೆಸ್ಕೊಂಡಿದ್ರು. ಇವರು ಯಾವ್ದಾದ್ರು ಒಂದು ಕಂಪ್ನಿಗೆ ಇಲ್ಲ ಯಾವ್ದಾದ್ರು ಒಂದು ಬಿಲ್ಡಿಂಗ್ಗೆ ಅವ್ರು ಎಂಟ್ರಿ ಆಗೋಕ್ಕೂ ಮುಂಚೆನೇ ಆ ಬಿಲ್ಡಿಂಗನ್ನು 3 ಸಲ ರೌಂಡ್ ಹೊಡಿತಾಯಿದ್ರು. ಯಾಕೆ ಹೇಳಿ? ಆ ನಂಬರು ಅವರ ಜೀವನಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಡ್ತಿತ್ತು. ಆ ನಂಬರಿಂದ ಇವತ್ತು ನಮ್ಮ ಜೀವನನೇ ಬದಲಾಯಿಸ್ಬೋದು ಫ್ರೆಂಡ್ಸ್. ಅಷ್ಟು ಮಟ್ಟಿಗೆ ಈ 369 ಕೆಲಸ ಮಾಡುತ್ತೆ ಫ್ರೆಂಡ್. ನಿಕೋಲಾ ಟೆಸ್ಲಾ ಅವರು ಹೇಳೋ ಪ್ರಕಾರ, if you understand the power of 369, you will understand the secret of universe. Friends, ಈ 369ನ ಪವರನ್ನು ನೀವು ಅರ್ಥ ಮಾಡಿಕೊಂಡ್ರೆ ಈ ಯೂನಿವರ್ಸ್ನ ಸೀಕ್ರೆಟನ್ನು ತಿಳ್ಕೊಂಡಂಗೆ, ಹೌದಲ್ವಾ? ಎಷ್ಟು ವಿಶೇಷವಾಗಿ ಇದೆ ಅಲ್ವಾ ಈ ಲೈನು? ಹೌದು, ಈ 369ನ ಸತ್ಯ ಏನು? ಈ 369 ಮೆಥಡ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ಜೀವನದಲ್ಲಿ ಏನಾಗ್ಬೋದು? ಕೊನೆಯವರೆಗೂ ನೋಡಿ ಈ ವಿಡಿಯೋನ ನಾನು ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಗಾಯ್ಸ್. ನೀವು ಕೇಳ್ತಿದ್ರಿ, ಅಲ್ಲ ಬರೀ ಅವರ ನಿಕೋಲಾ ಟೆಸ್ಲಾ ಅಂದರೆ ಅವ್ರ ಹೆಸರು ಹೇಳಿದ್ರೆ ಸಾಕಾ, ಅವ್ರು ಯಾರು ಅಂತ ಕೇಳ್ತೀರಾ? ಇವರು ಬರೀ ಸೈಂಟಿಸ್ಟ್ ಅಲ್ಲ, ಇವರು ವೈರ್ಲೆಸ್ ಎನರ್ಜಿಯನ್ನು ಕಂಡುಹಿಡಿದಂಥ ಸ್ಪೆಷಲ್ ವಿಜ್ಞಾನಿ. ಇವರು ಇವ್ರ ಜೀವನದಲ್ಲಿ 369ನ ಅಷ್ಟೇ ಡೀಪಾಗಿ ಅಳವಡಿಕೆ ಮಾಡ್ಕೊಂಡಿದ್ರು ಗಾಯ್ಸ್. ಇಡೀ ಬ್ರಹ್ಮಾಂಡ ಎಲ್ಲ ಎನರ್ಜಿ, ಫ್ರೀಕ್ವೆನ್ಸಿ, ವೈಬ್ರೇಷನಿಂದ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರನೇ ಈ 369 ತುಂಬಾ ಪವರ್ಫುಲ್ ಅಂತ ಈ ಟೆಸ್ಲಾ ಅವರು ಹೇಳ್ತಾ ಇದ್ರು ಗಾಯ್ಸ್. ಗಾಯ್ಸ್, ಈಗ ನಾವು 369ನ ಮೀನಿಂಗನ್ನು ತಿಳ್ಕೊಳ್ಳೋಣ. 369ರಲ್ಲಿ ಮೊದಲನೇದಾಗಿ 3 ಅನ್ನೋದು ಒಂದು ಸೃಷ್ಟಿ, ಫಸ್ಟು, ಪ್ರೆಸೆಂಟು, ಫ್ಯೂಚರು. 3ನ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ನೀವೇ ನೋಡಿ. ಈಗ ದೇವಸ್ಥಾನದಲ್ಲಿ, ಈಗ ಪೂಜೆ ಮಾಡೋಕೆ ದೇವಸ್ಥಾನಕ್ಕೆ ಹೋಗ್ತೀವಿ, 3 ಸುತ್ತನ ದೇವಸ್ಥಾನದಲ್ಲಿ ಸುತ್ತೀವಿ. ಮದುವೆ ಮಾಡ್ತಾರೆ, 3 ಸಲ ಗಂಟಾಕಿಸ್ತಾರೆ. ಹೀಗೆ ಎಲ್ಲ ರೀತಿಯಲ್ಲೂ ನಾವು 3ನ ನೋಡ್ಬೋದು. 3 ಅನ್ನೋದು ಒಂದು ದೈವಿಕ ಸಂಖ್ಯೆ. 6 ಅನ್ನೋದು ಒಂದು ಸಮತೋಲನ, ಹಾರ್ಮೋನಿ. ಈಗ ಪಾಸಿಟಿವ್ ನೆಗೆಟಿವ್ ಅನ್ನೋ ಥರ ಇದೆಯಲ್ವಾ, ಡೇ ಆ್ಯಂಡ್ ನೈಟ್. ಈ ರೀತಿನಲ್ಲಿ ನಮ್ಮ ಜೀವನನ ಸಮತೋಲನವಾಗಿರಿಸುವಂಥ ನಂಬರೇ ಈ 6. 9 ಅಂದರೆ ಕಾಂಪ್ಲೆಷನ್, ಪೂರ್ಣತೆ. ಈ ಯೂನಿವರ್ಸಲ್ಲಿ ತುಂಬ ಪವರ್ಫುಲ್ ಆದಂಥ ನಂಬರು ಈ 9. ಈ 9 ಎಲ್ಲೆಲ್ಲಿ ನೋಡ್ತೀರಾ ಅಂದರೆ ನೀವು ದೇವಸ್ಥಾನದಲ್ಲೂ ನೋಡ್ತೀರಾ, 9 ಸುತ್ತನೂ ಕೂಡ ಸುತ್ತಿಸ್ತಾರೆ. ಜೊತೆಗೆ ನಮ್ಮ ಜೀವನದಲ್ಲಿ ನಮ್ಮ ಬಾಡಿನಲ್ಲಿ ಇರುವಂಥ ರಂಧ್ರ ಕೂಡ 9. ಎಕ್ಸಾಂಪಲ್ಗೆ ಹೇಳ್ತೀನಿ, ಭೂಮಿ ಇರುತ್ತಲ್ಲ, ನಮ್ಮ ಭೂಮಿ 360 ಡಿಗ್ರಿ ಇದೆ. 360 ಡಿಗ್ರಿನಲ್ಲಿ 3 + 6 + 0 = ಎಷ್ಟು? 9. ಅದನ್ನು ಆಫ್ ಮಾಡಿ, 360 ಡಿಗ್ರಿನ ಆಫ್ ಮಾಡಿದ್ರೆ 180 ಡಿಗ್ರಿ. 180 ಡಿಗ್ರಿ 1 + 8 + 0 = 9. ಅದನ್ನು ಅರ್ಧ ಮಾಡಿ 45 ಡಿಗ್ರಿ, ಅದು 4 + 5 = 9. ಈ ರೀತಿಯಲ್ಲಿ ನಾವು ಎಷ್ಟೇ ಅದನ್ನು ಆಫ್ ಮಾಡ್ತಾ ಹೋದರೂ ಅದರಲ್ಲಿ ನಮ್ಮ 9 ಅನ್ನೋ ಸಂಖ್ಯೆ ತುಂಬ ಪವರ್ಫುಲ್ ಸಂಖ್ಯೆ ಬರ್ತಾನೆ ಇರುತ್ತೆ. ಗಡಿಯಾರದಲ್ಲಿ ಇರುವಂಥ ಒಂದು ದಿನದ ಗಂಟೆ ಎಷ್ಟು? 24. 2 + 4 = ಎಷ್ಟು? 6. 12 ಗಂಟೆ ಅಂದರೆ 1 + 2 ಅಂದರೆ 3. ಮೇಡಮ್, ನೀವು ಇಷ್ಟು ಹೇಳ್ತಾ ಇದ್ದೀರಲ್ಲ, 369 ಕೆಲಸ ಮಾಡುತ್ತಾ, ಇದು ನಮ್ಮ ಜೀವನದಲ್ಲಿ ನಡೆಯುತ್ತಾ ಅಂತ ಕೇಳ್ತೀರಾ? ಹೌದು ಗಾಯ್ಸ್, ಈ 369 ಮೆಥಡು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಏನು ಆಸೆ ಪಡ್ತೀರಾ, ನೀವೇನು ಆಗಬೇಕು ಅಂತ ಅನ್ಕೋತೀರಾ, ಅದನ್ನು ಖಂಡಿತವಾಗ್ಲೂ ಪಡ್ಕೋಬೋದು. ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ಅಷ್ಟೇ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಈಗ ನೀವು ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಹೇಗೆ ಯೂಸ್ ಮಾಡೋದು, ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ಈಗ ಹೇಳ್ಕೊಡ್ತೀನಿ, ಕೇಳಿ, ಪೂರ್ತಿಯಾಗಿ ಕೇಳಿ. ಈಗ ನೀವು ನಿಮ್ಮ ಲೈಫಲ್ಲಿ ಒಂದು ವಿಷಯನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಥ ವಿಷಯ ಆಗಬೇಕು ಅಂತ ನೀವು ಡಿಸೈಡ್ ಮಾಡಬೇಕು. ಈಗ ನೀವು ಒಂದು ವಿಷಯನ ಸೆಲೆಕ್ಟ್ ಮಾಡಿ, ನಿಮ್ಮ ಜೀವನದಲ್ಲಿ ಏನು ಬೇಕು, ನಿಮಗೆ ಏನು ಬೇಕು, ಈಗ ಅವಶ್ಯಕತೆ ಏನಿದೆ ಅನ್ನೋದನ್ನ ನೀವು ಡಿಸೈಡ್ ಮಾಡಿ. ಅದು ಆ ವಿಷಯನ ನೀವು ಈಗಾಗಲೇ ಆಗೋಗಿದೆ ಅಂತ ತಿಳ್ಕೊಳ್ಳಿ. ಆ ವಿಷಯ ಆಗೋಗಿದೆ ಅಲ್ವಾ, ಈಗ ಆ ವಿಷಯ ಆಗೋಗಿದೆ ಅಂತ ನೀವು ಅದನ್ನು ನಿಮ್ಮ ಮೈಂಡಲ್ಲಿ ತಗೋಬೇಕು. ಅದನ್ನ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಆ್ಯಕ್ಟಿವೇಟ್ ಮಾಡ್ತಾ ಇರುತ್ತೆ. ಈ 369 ಬರೀತಾ ಇರಬೇಕಾದ್ರೆ ನಿಮ್ಮ ಮೈಂಡು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟಿವೇಟ್ ಆಗಿ ನೀವು ಏನನ್ನು ಬಯಸ್ತಾ ಇದ್ದೀರೋ, ನೀವು ಏನು ಆಗೋಗಿದೆ ಅಂತ ನೀವು ಹೇಳ್ತಾ ಇದ್ದೀರೋ ಅದನ್ನ ಆಕರ್ಷಣೆ ಮಾಡುತ್ತೆ. ಅದು ನಿಮಗೆ ಗೊತ್ತಿರಲ್ಲ, ಅದು ನಿಮ್ಮ ಜೀವನದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಈಗ ನೀವೇನು ಮಾಡಬೇಕು ಅಂದರೆ, ನೀವು ಆ ವಿಷಯನ ಆಗೋಗಿದೆ ಅಂತ ತಿಳ್ಕೊಂಡಿರ್ತೀರಲ್ಲ, ಒಂದು ಸೆಂಟೆನ್ಸ್ ಮಾಡಿ. ಅದನ್ನು ನೀವು ಒಂದು ಸೆಂಟೆನ್ಸ್ ಮಾಡಿ. ಈಗ ನೀವು ಹೇಳ್ತೀರಾ, ಈಗ ನಿಮಗೆ ಬೇಕು, ಏನು ಬೇಕು ಈ ನನ್ನ ಜೀವನದಲ್ಲಿ ಈಗ ನೀವು ಮನಿ ಆಕರ್ಷಣೆ ಮಾಡಬೇಕು ಅಂದ್ಕೊಂಡಿರ್ತೀರಾ, ಈಗ ನೀವು ನಿಮ್ಮ ಜೀವನದಲ್ಲಿ ರಿಲೇಷನ್ಶಿಪ್ನ ಆಕರ್ಷಣೆ ಮಾಡಬೇಕು ಅಂದ್ಕೊಂಡಿರ್ತೀರಾ, ರಿಲೇಷನ್ಶಿಪ್ಪು ಮ್ಯಾನಿಫೆಸ್ಟ್ ಆಗಬೇಕು ಅಂತಿದ್ದೀರಾ, ನೀವು ಯಾರನ್ನಾರ ಬಯಸ್ತಾ ಇರ್ತೀರಾ, ಅವ್ರನ್ನ ನೀವು ಪಡ್ಕೋಬೇಕು ಅಂತಿದ್ದೀರಾ. ನೀವು ನಿಮ್ಮ ಜೀವನದಲ್ಲಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾಯಿದ್ರು ನಿಮ್ಮ ಜೀವನದಲ್ಲಿ ಸಕ್ಸಸ್ ಸಿಗ್ತಾ ಇಲ್ವಾ, ಅದ್ರ ಬಗ್ಗೆನೂ ನೀವು ಕೇಳಿ ಒಂದು ಸೆಂಟೆನ್ಸ್ ಮಾಡಿ. ಯಾವುದೇ ವಿಷಯ ಆದರೂ ಪರವಾಗಿಲ್ಲ, ಆದರೆ ನಿಮ್ಮ ಉದ್ದೇಶ ಕರೆಕ್ಟಾಗಿರಬೇಕು, ಅದರಲ್ಲಿ ಒಳ್ಳೆತನ ಪ್ರಾಮಾಣಿಕತೆ ಇದ್ದರೆ ಮಾತ್ರನೇ ಇದನ್ನು ನೀವು ಪ್ರಯತ್ನ ಮಾಡಿ. ಅದರಿಂದ ಒಳ್ಳೆ ಫಲ ಸಿಕ್ಕೇ ಸಿಗುತ್ತೆ ಗಾಯ್ಸ್. ಹೇಗೆ ಅಂದರೆ ನೀವು ಅಂದ್ಕೊಂಡಿರೋ ಉದ್ದೇಶ, ಈಗ ನನಗೆ ಎಕ್ಸಾಂಪಲ್ ಹೇಳ್ತೀನಿ. ಈಗ ನನಗಿವಾಗ ಎಮರ್ಜೆನ್ಸಿ, ನನಗಿವಾಗ 10 ಲಕ್ಷ ಬೇಕು ಆಯಿತಾ. ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇರೋದಷ್ಟೇ. ನನಗಿವಾಗ 10 ಲಕ್ಷ ಬೇಕು, ನಾನು ಬರಿತೀನಿ, thank you universe, ನನಗೆ 10 ಲಕ್ಷ ರೂಪಾಯಿ ಸಿಕ್ಕಿದ್ದಕ್ಕೆ, ಎಫರ್ಟ್ಲೆಸ್ಲಿ ಸಿಕ್ಕಿದ್ದಕ್ಕೆ ಅಂತ ನಾನು ಬರಿತೀನಿ. Thank you ಅನ್ನೋದು ಫಸ್ಟ್ ಬರಬೇಕು, ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು ಯೂನಿವರ್ಸ್ಗೆ. ಅದನ್ನು ನೀವೇನು ಮಾಡಬೇಕು, ಬೆಳಗ್ಗೆ 3 ಸಲ ಬರೀರಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಮಾಡ್ತೀರಾ, ನೀವು ಬಾಗಿ ತೊಳ್ಕೊಂಡು ಬಂದು ಬೆಳಗ್ಗೆ ಅದನ್ನು 3 ಸಲ ವಿಜುವಲೈಸೇಷನ್ ಮಾಡಬೇಕು. ನೀವು ಅದನ್ನು ಆ ಕೆಲಸ ಆಗಿದೆ ಅನ್ನೋ ಫೀಲಿಂಗಲ್ಲಿ ನೀವು ಅದನ್ನು ಬರಿಬೇಕು. Thank you universe, ನನಗೆ 10 ಲಕ್ಷ ರೂಪಾಯಿ ಸಿಕ್ಕಿದ್ದಕ್ಕೆ. ಬೆಳಗ್ಗೆ 3 ಸಲ, ಮತ್ತು ಅದನ್ನು ಮಧ್ಯಾಹ್ನ 6 ಸಲ ಬರಿಬೇಕು. Thank you universe, ನನಗೆ 10 ಲಕ್ಷ ರೂಪಾಯಿ ಸಿಕ್ಕಿದ್ದಕ್ಕೆ 6 ಸಲ ಬರೆದೆ. ಮತ್ತು ಅದನ್ನು ರಾತ್ರಿ 9 ಸಲ ಬರಿಬೇಕು. Thank you universe, ನನಗೆ 10 ಲಕ್ಷ ರೂಪಾಯಿ ಸಿಕ್ಕಿದ್ದಕ್ಕೆ, ನನಗೆ 10 ಲಕ್ಷ ರೂಪಾಯಿ ಸಿಕ್ತು ಅಂತ ನಾನು ರಾತ್ರಿ 9 ಸಲ ಬರಿತೀನಿ. ಆ ಬರಿಬೇಕಾದ್ರೆ ನಾವು ಮಲ್ಕೊಳ್ಳೋ ಮುಂಚೆನೇ ನಾವು ಅದನ್ನು ಬರೆದು ಬಾಯಲ್ಲಿ ಹೇಳ್ಕೊಂಡು ಅದನ್ನು ಬರೆದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದನ್ನೆಲ್ಲ ಫುಲ್ಲು ಆಕರ್ಷಣೆ ಮಾಡುತ್ತೆ. ಪೂರ್ತಿ ಅದನ್ನೆಲ್ಲ ತಗೊಂಡು ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕು ಅದನ್ನು ಆಕರ್ಷಣೆ ಮಾಡುತ್ತೆ, ಸರಿನಾ? ನೀವು ಈ ಟೆಕ್ನಿಕನ್ನು ನೀವು ಎಷ್ಟು ದಿನ ಬರಿಬೇಕು? ಇದು 30 ಡೇಸ್ ಬರಿಬೋದು, ಇಲ್ಲ ಅಂದರೆ 45 ಡೇಸ್ ಬರಿಬೋದು. 45 ದಿನ ಬರೀರಿ, ತುಂಬ ಪವರ್ಫುಲ್ ಇರುತ್ತೆ 45 ದಿನ ಬರೆದ್ರೆ. ನೀವು ಇದನ್ನು ಬರಿಬೇಕಾದ್ರೆ ಇದು ಕಂಡೀಷನ್ನು, ನೀವು ಇದನ್ನು ಬರಿತೀರಾ, ಇವತ್ತು ಬರೀತೀರಾ, ಮತ್ತೇನಾದರೂ ನಾಳೆ ಬರಿಬೇಕಾದ್ರೆ ಮರ್ತೋಯ್ತು, ಅಯ್ಯೋ ಲೇ ಬ ಮರ್ತೋಯ್ತು ಕಣೆ, ನಂಗೆ ಈಗ ಬರೆಯೋಕ್ಕಾಗಲ್ಲ ಅಂದರೆ ಅದು ಪ್ರಯೋಜನ ಇಲ್ಲ. ಯಾವಾಗ ನೀವು ಮರ್ತು ಬಿಡ್ತೀರೋ ಆವಾಗ ನೆನ್ನೆ ಮಾಡಿರೋದು ವೇಸ್ಟೇ. ನೀವೇನು ಮಾಡ್ತೀರಾ, ಯಾವತ್ತೂ ನೀವು ನೆನ್ಪಿಟ್ಕೊಂಡು ಬರಿತೀರಾ, ಅಲ್ಲಿಂದನೇ ಸ್ಟಾರ್ಟು ನಂಬರ್ 1 ಅಂತ, ಡೇ ನಂಬರ್ 1 ಅಂತ ಆವತ್ತಿಂದ ಸ್ಟಾರ್ಟ್ ಮಾಡಬೇಕು. ಎಲ್ಲೂ ಒಂದು ದಿನನೂ ಗ್ಯಾಪ್ ಕೊಡೋಂಗಿಲ್ಲ, ಒಂದು ಹೊತ್ತು ಕೂಡ ಗ್ಯಾಪ್ ಕೊಡೋಂಗಿಲ್ಲ. 3 ಟೈಮು ನೀವು ಅಷ್ಟೇ, ನೀವು ಎಷ್ಟು ನೀಟಾಗಿ ಇದನ್ನು ಇನ್ವಾಲ್ವ್ ಆಗಿ ಬರೀತೀರೋ ನೀವು ನಿಮ್ಮ ಜೀವನದಲ್ಲಿ ನೀವು ಆಸೆ ಪಟ್ಟಿದ್ದನ್ನು ಅಷ್ಟೇ ಬೇಗನೆ ಪಡಿತೀರ. ಅಷ್ಟರ ಮಟ್ಟಿಗೆ ಈ 369 ಕೆಲಸ ಮಾಡುತ್ತೆ ಗೈಸ್. ನೀವು ಏನು ಬೇಕಾದರೂ ಬರೀರಿ, ಏನು ಬೇಕಾದರೂ ನೀವು ಆಕರ್ಷಣೆ ಮಾಡಿ, ನಿಮ್ಮ ಜೀವನಕ್ಕೆ ನಿಮಗೆ ಏನು ಬೇಕು, ಏನು ಅವಶ್ಯಕತೆ ಇದೆ ಅದನ್ನು ಬರೀರಿ, ಅದನ್ನು ನಿಮ್ಮದಾಗಿಸ್ಕೊಳ್ಳಿ. ನಿಮ್ಮ ಜೀವನ ತುಂಬ ತುಂಬ ಉಜ್ವಲವಾಗಿರಲಿ ಅಂತ ನಾನು ಹೇಳ್ತೀನಿ ಗಾಯ್ಸ್. ಇವಾಗ ಜೊತೆಗೆ ನೀವು ಪ್ರತಿ ಒಂದು ಲೈನ್ನ ಬರಿಬೇಕಾದ್ರೂ ಅದನ್ನು ನೀವು 17 ಸೆಕೆಂಡ್ ಬರಿಬೇಕು. ಒಂದು ಲೈನನ್ನು ನೀವು 17 ಸೆಕೆಂಡ್ ಬರಿಬೇಕು. ಈ 3 ಟೈಮ್ಸ್ ಬರೀತೀರಲ್ವ, ಆ 3 ಟೈಮ್ಸ್ನ ನೀವು 68 ಸೆಕೆಂಡ್ ಆಗೋ ಥರ ಬರೀರಿ. 3 ಟೈಮ್ಸ್ ಬರೀತೀರಲ್ವ, ಮತ್ತೆ ಮಧ್ಯಾಹ್ನ 6 ಸಲ ಬರೀತೀರ, ಅದು ಕೂಡ ಪ್ರತಿ ಒಂದು ಸಲ ಬರಿಬೇಕಾದ್ರೂ 17 ಸೆಕೆಂಡ್ ಆಗಬೇಕು. 17 ಸೆಕೆಂಡಲ್ಲಿ ನೀವು ಒಂದನ್ನು ಬರಿಬೇಕು, ಒಂದು ಲೈನನ್ನು, ಸರಿನಾ? ಒಂದು ಲೈನನ್ನು ನೀವು thank you universe, ನನಗೆ 10 ಲಕ್ಷ ರೂಪಾಯಿ ಸಿಕ್ಕಿದ್ದಕ್ಕೆ, ಅದು 17 ಸೆಕೆಂಡ್ ಆಗಬೇಕು. ಮತ್ತೆ ಕೆಳಗಡೆ ಲೈನು ಕೂಡ 17 ಸೆಕೆಂಡ್ ಆಗಬೇಕು. ಇಲ್ಲ ಅಂದರೆ ಟೋಟಲಾಗಿ ಅದನ್ನು ಅಷ್ಟನ್ನು ನಿಮ್ಮ ತಲೆಯಲ್ಲಿ 68 ಸೆಕೆಂಡ್ ಅದ್ರ ಬಗ್ಗೆನೇ ನೀವು ಫೋಕಸ್ ಮಾಡೋ ಥರ, ನೀವು ಅದ್ರ ಬಗ್ಗೆ ಯೋಚನೆ ಮಾಡೋ ಥರ ಇರಬೇಕು. ಅದನ್ನು 17 ಸೆಕೆಂಡ್ ನೀವು ಬರಿಬೇಕು, ಗೊತ್ತಾಯ್ತಾ? ಹಾಗೆ 9 ಸಲ ಬರೀತಿರಲ್ಲ ರಾತ್ರಿ ಹೊತ್ತು, ಅದನ್ನು ಕೂಡ ನೀವು ಒಂದನ್ನು 17 ಸೆಕೆಂಡಲ್ಲಿ ಬರೆಯೋ ಥರ ಬರೀರಿ. ನಾನು ಹೆಂಗೆ ಬರೀತಿದ್ದೆ ಅಂದರೆ ಅದನ್ನು ಒಂದು ಫೋನಲ್ಲಿ ಟೈಮರ್ ಆನ್ ಮಾಡಿಬಿಟ್ಟು ಆಮೇಲೆ ನಾನು ಬರಿತಾ ಇದ್ದೆ ಗಾಯ್ಸ್. ಅದೇ ಮಧ್ಯೆ ಮಧ್ಯೆ ಗ್ಯಾಪಾಗಿ ಗ್ಯಾಪಾಗಿ ತುಂಬ ಸಲ ಗ್ಯಾಪಾಗಿ ನಾನು ಹೀಗೆ ಮಾಡಿಬಿಡ್ತಾ ಇದ್ದೆ. ಏನೋ ಕೆಲಸ ಮಾಡೋದಲ್ಲಿ ಮರ್ತು ಬಿಡ್ತಿದ್ದೆ, ಮತ್ತು ಅದನ್ನು ರಿಪೀಟ್ ಮಾಡಬೇಕಾದ್ರೆ ಮತ್ತೆ ಫಸ್ಟಿಂದ ಬರೆಯೋ ಥರ ಆಗ್ತಿತ್ತು. ಅದರಿಂದನೂ ಕೂಡ ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ನ ನಾನು ನೋಡಿದ್ದೀನಿ ಗಾಯ್ಸ್. ನೀವು ಏನು ಅನ್ಕೋತೀರಾ ಖಂಡಿತ ಅದು ನಿಜ ಆಗೇ ಆಗುತ್ತೆ, ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಕಾನ್ಫಿಡೆಂಟಾಗಿ ಮಾಡಿ, ಕಾನ್ಫಿಡೆಂಟಾಗಿ ನೀವೇನು ಅನ್ಕೊತೀರಾ ಅದು ಆಗೇ ಆಗುತ್ತೆ, ಆಗಲಿ ಅಂತ ನಾನು ಆಶಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೀವು ಈ ವಿಡಿಯೋನ ಮತ್ತಷ್ಟು ನಿಮ್ಮ ಸ್ನೇಹಿತರಿಗೆ ಕಳಿಸಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಇದೇ ರೀತಿಯ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಮತ್ತಷ್ಟು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮತ್ತೆ ಹೊಸ ಟೆಕ್ನಿಕ್ ತೊಗೊಂಡು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಗಾಯ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ.